Audio Jungle.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಪರ ಸಂಘಟನೆಗಳು ತಾಲೂಕು ಕಚೇರಿ ಆವರಣದಲ್ಲಿ ಸಂವಿಧಾನ ದಿನಾಚರಣೆಯನ್ನು ಪ್ರತಿಜ್ಞಾವಿಧಿ ಸ್ವೀಕಾರದ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಪ್ರಜಾಪ್ರಭುತ್ವದ ಮೌಲ್ಯಗಳಲ್ಲಿ ಆಳವಾಗಿ ಬೇರೂರಿರುವ ಭಾರತಕ್ಕೆ ಸಂವಿಧಾನ ದಿನವು ಅಪಾರ ಮಹತ್ವದಾಗಿದೆ. ಇದು ನ್ಯಾಯ, ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವದ ತತ್ವಗಳನ್ನು ಎತ್ತಿ ಹಿಡಿಯುವ ರಾಷ್ಟ್ರದ ಬದ್ಧತೆಯನ್ನು ನೆನಪಿಸುತ್ತದೆ ಎಂದರು. ಕರಡು ಸಮಿತಿ ಅಧ್ಯಕ್ಷರಾದ ಗೌರವಾನ್ವಿತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ನಿಖರವಾಗಿ ರಚಿಸಿದ ದೂರದೃಷ್ಟಿಯ ಮನಸ್ಸುಗಳಿಗೆ ಈ ದಿನವು ಗೌರವ ಸಲ್ಲಿಸುತ್ತದೆ ಎಂದು ತಾಲೂಕು ತಹಶೀಲ್ದಾರ್ ನಂದಕುಮಾರ್ ಅಭಿಪ್ರಾಯಪಟ್ಟರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಯಿರಾ ಬೇಗಂ ಮಾತನಾಡಿ, ಸಂವಿಧಾನ ಭಾರತದ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿಯ ಪವಿತ್ರ ಗ್ರಂಥ. ಅದೇ ಸಂವಿಧಾನ ಭಾರತೀಯ ಪ್ರಜೆಗಳು ಸ್ವತಂತ್ರವನ್ನು ಸ್ವಇಚ್ಛೆಯಿಂದ ಬದುಕಲು ಕಾರಣವಾಗಿದೆ. ಅದೇ ಸಂವಿಧಾನ ಬಡ, ದಮನಿತ ಮತ್ತು ಅಶಕ್ತರ ಆಯುಧವಾಗಿದೆ. ಅದನ್ನು ರಚಿಸಿದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಇಂದು ನವೆಂಬರ್ 26. ಪ್ರತಿ ವರ್ಷ ಈ ದಿನ ಭಾರತದಲ್ಲಿ ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತದೆ. ಭಾರತ 1950 ಜನವರಿ 26ರಂದು ಅಧಿಕೃತವಾಗಿ ಸಂವಿಧಾನವನ್ನು ಅಳವಡಿಕೆ ಮಾಡಿಕೊಂಡಿತ್ತು. ಆದರೆ ಸಂವಿಧಾನವನ್ನು ಅಧಿಕೃತವಾಗಿ ಸ್ವೀಕರಿಸಿದ್ದು 1949 ನವೆಂಬರ್ 26ರಂದು. ಇಂತಹ ಪವಿತ್ರ ದಿನದಂದು ನಮಗೆ ಸರ್ವವನ್ನು ನೀಡಿದ ಸಂವಿಧಾನ ರಚಿಸಿದ ಮಹನೀಯರನ್ನು ಸ್ಮರಿಸೋಣ, ಅವರ ಆದರ್ಶ ಪಾಲಿಸೋಣ, ಅಷ್ಟೇ ಅಲ್ಲ, ಅವರು ತೋರಿಸಿದ ಮಾರ್ಗದಲ್ಲಿ ಸಾಗೋಣ ಎಂದರು.
ನಾವು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಸಂವಿಧಾನ ಪ್ರಸ್ತಾವನೆಯನ್ನು ಓದಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದು, ಅದರೊಂದಿಗೆ ಈ ಸಂಘಟನೆಯಿಂದ ಏನು ದಲಿತ ಸಂಘರ್ಷ ಸಮಿತಿ, ವಿವಿಧ ಸಂಘಟನೆಗಳ ಪರ ನಾವು ಸಂಘಟನೆ ಮಾಡೋಣ, ಒಂದು ಕಾರ್ಯಕ್ರಮವನ್ನಾಗಿ ಆಯೋಜಿಸೋಣ ಅನ್ನೋ ಒಂದು ಪ್ರಸ್ತಾವನೆಯನ್ನು ಮಾಡಿಕೊಂಡು ಇವತ್ತು ವಿವಿಧ ಸಂಘಟನೆಗಳಿಂದ ಬಹಳ ಅರ್ಥಪೂರ್ಣವಾಗಿ, ಇದು ಒಂದು ಬರೀ ಒಂದು ಯಾವುದೇ ಒಂದು ಕಾರ್ಯಕ್ರಮ ಅಲ್ಲ, ಅಥವಾ ಯಾವುದೇ ನಾಲ್ಕು ಜನ ಸೇರಿಕೊಂಡು ಮಾತಾಡೋದಲ್ಲ. ಸಂವಿಧಾನದ ಕುರಿತವಾಗಿ ಹಲವಾರು ವಿಚಾರಗಳನ್ನು, ವಿಚಾರಧಾರೆಯೇ ಇವತ್ತು ಹರಿದಿದೆ. ಆ ವಿಚಾರಧಾರೆಗಳ ಪ್ರತಿಯೊಂದು ವಿಚಾರಧಾರೆಗಳನ್ನು ಒಬ್ಬೊಬ್ಬ ಭಾಷಣಕಾರರು ಒಂದೊಂದು ಅರ್ಥೈಸಿಕೊಳ್ಳುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಅದು ಸಂವಿಧಾನವನ್ನು ಅರ್ಥೈಸಿಕೊಳ್ಳುವ ರೀತಿಯಲ್ಲಿ, ಅದನ್ನು ಅನುಷ್ಠಾನಗೊಳಿಸುವ ರೀತಿಯಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗಬೇಕಾಗಿದೆ ಅಂತ ಹೇಳ್ತಾ ಈ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೊಟ್ಟು ಹಾಗೂ
ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ತಾಯಿರಾ ಬೇಗಂ, ಸಿಡಿಪಿಒ ಮಲ್ಲೇಶ್, ಬಿಇಒ ಕೃಷ್ಣೇಗೌಡ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ವರದರಾಜು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜು, ಪಿಆರ್ಇಡಿ ಎಇಇ ರಮೇಶ್, ಬಿಸಿ ಶಂಕರ್ಚಾರ್, ಮುಸ್ಲಿಂ ಮುಖಂಡ ಕಬೀರ್ ಅಹಮದ್, ಗೋಪಾಲಕೃಷ್ಣ, ಮುಖಂಡರುಗಳಾದ ಪಿಎಲ್ ನಿಂಗರಾಜ್, ಎಎಚ್ ರಮೇಶ್, ಹನುಮಂತೇಗೌಡ, ವಾಸುದೇವ್, ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶಿವಣ್ಣ, ಗೇಕರವಳ್ಳಿ ಬಸವರಾಜ್, ಚಿಕ್ಕಣಗಲು ದೇವರಾಜ್, ಅಜ್ಜನಹಳ್ಳಿ ರಂಗಯ್ಯ, ಧರ್ಮಪ್ಪ, ಮಂಜು, ಕಾರ್ಜುವಳ್ಳಿ ರವಿ, ಸವಿತಾ ಸಮಾಜದ ಮುಖಂಡ ಸೋಮಣ್ಣ, ಅರಸಪ್ಪ, ಪುಟ್ಟರಾಜು, ಜವರಪ್ಪ ಸೇರಿದಂತೆ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಪ್ರದೀಪ್, TV 46 Malenadu news, Aluru.